ಎಲ್ಲರಿಗೂ ನಮಸ್ಕಾರ. P U college lecturer post ಪರೀಕ್ಷೆಯ ಎರಡು ಸಾವಿರ ಎಂಟರ ಪ್ರಶ್ನೆ ಪತ್ರಿಕೆ ಪ್ರಶ್ನೆ ಪತ್ರಿಕೆ ಎರಡನೆಯದು. ಪ್ರಶ್ನೆ ಒಂದು, ಈ ಕೆಳಗಿನವುಗಳಲ್ಲಿ ಯಾವ ತರಬೇತಿ ವಿಧಾನವು ನೌಕರರಿಗೆ ಯಾವುದಾದರೂ ವಿಶಿಷ್ಟ ತಂತ್ರದಲ್ಲಿ ಅಥವಾ ಸಂಕೀರ್ಣವಾದ ಕಾನೂನಿಗೋ ವಿಧಿವಿಧಾನಗಳಿಗೋ ಸಂಬಂಧಿಸಿದ ಮಾಹಿತಿ ನೀಡುತ್ತದೆ? ಆಪ್ಷನ್ ಒಂದು, ಕೇಂದ್ರದ ತರಬೇತಿ. ಎರಡನೆಯದು ಹಿನ್ನೆಲೆಯ ತರಬೇತಿ. ಮೂರನೆಯದು ಇಲಾಖೆಯ ತರಬೇತಿ. ನಾಲ್ಕನೇದು ಕೌಶಲ ತರಬೇತಿ. ಉತ್ತರ ಕೌಶಲ ತರಬೇತಿ. ಪ್ರಶ್ನೆ ಎರಡು, ಕೇಂದ್ರ ಸೇವೆಗಳು ಯಾವುದರ ಏಕಮಾತ್ರ ನಿಯಂತ್ರಣದಲ್ಲಿದೆ? ಆಪ್ಷನ್ ಒಂದು, ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿ. ಎರಡನೆಯದು ಸಂಸತ್ತಿನ ನಿಯಂತ್ರಣದಲ್ಲಿ. ಮೂರನೇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಿಯಂತ್ರಣದಲ್ಲಿ. ನಾಲ್ಕನೇದು ರಾಜ್ಯ ಸರ್ಕಾರದ ನಿಯಂತ್ರಣದಲ್ಲಿ. ಉತ್ತರ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿ. ಪ್ರಶ್ನೆ ಮೂರು, ಅಶೋಕ್ ಮೆಹ್ತಾ ಸಮಿತಿಯು ಯಾವಾಗ ನೇಮಿಸಲ್ಪಟ್ಟಿತು? ಆಪ್ಷನ್ ಒಂದು, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ. ಎರಡನೇದು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ಮೂರನೇದು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ. ನಾಲ್ಕನೇದು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ. ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ. ಪ್ರಶ್ನೆ ನಾಲ್ಕು, ಬಲವಂತರಾಯ್ ಮೆಹ್ತಾ ಸಮಿತಿಯು ಈ ಕೆಳಗಿನವುಗಳಲ್ಲಿ ಯಾವುದನ್ನು ಶಿಫಾರಸು ಮಾಡಿತು? ಆಪ್ಷನ್ ಒಂದು, ಸ್ಥಳೀಯ ನಿಕಾಯಗಳ ನಾಲ್ಕು ಸ್ತರಗಳ ವಿನ್ಯಾಸವನ್ನು. ಎರಡನೇದು ಸ್ಥಳೀಯ ನಿಕಾಯಗಳ ಮೂರು ಸ್ತರಗಳ ವಿನ್ಯಾಸವನ್ನು. ಮೂರನೇದು ಸ್ಥಳೀಯ ನಿಕಾಯಗಳ ಎರಡು ಸ್ತರಗಳ ವಿನ್ಯಾಸವನ್ನು. ನಾಲ್ಕನೇದು ಸ್ಥಳೀಯ ನಿಕಾಯಗಳ ಏಕಸ್ತರೀಯ ಸ್ತರಗಳ ವಿನ್ಯಾಸವನ್ನು. ಉತ್ತರ ಸ್ಥಳೀಯ ನಿಕಾಯಗಳ ಮೂರು ಸ್ತರಗಳ ವಿನ್ಯಾಸವನ್ನು. ಪ್ರಶ್ನೆ ಐದು, ಈ ಕೆಳಗಿನವುಗಳಲ್ಲಿ ಯಾವ ರಾಜ್ಯಗಳು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಪಂಚಾಯಿತಿಯಲ್ಲಿ ಪಂಚಾಯಿತಿ ರೂಪದ ಗ್ರಾಮೀಣ ಸ್ಥಳೀಯ ಸರ್ಕಾರ ವ್ಯವಸ್ಥೆಯನ್ನು ಪ್ರಪ್ರಥಮವಾಗಿ ಜಾರಿಗೊಳಿಸಿದವು? ಆಪ್ಷನ್ ಒಂದು, ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರ. ಎರಡನೇದು ಕರ್ನಾಟಕ ಮತ್ತು ತಮಿಳುನಾಡು. ಮೂರನೇದು ರಾಜಸ್ಥಾನ ಮತ್ತು ಆಂಧ್ರ ಪ್ರದೇಶ. ನಾಲ್ಕನೇದು ಬಿಹಾರ್ ಮತ್ತು ಉತ್ತರ ಪ್ರದೇಶ. ಉತ್ತರ ರಾಜಸ್ಥಾನ ಮತ್ತು ಆಂಧ್ರ ಪ್ರದೇಶ. ಪ್ರಶ್ನೆ ಆರು, ಸಾಮಾನ್ಯನು ಯಾವ ರೀತಿಯ ಕೆಲಸ ಕಾರ್ಯಗಳನ್ನು ನೆರವೇರಿಸುತ್ತಾನೆ? ಆಪ್ಷನ್ ಒಂದು, P O S D C O R B ಕಾರ್ಯಗಳನ್ನು. ಎರಡನೇದು ವಿಶಿಷ್ಟ ಕಾರ್ಯಗಳನ್ನು. ಮೂರನೇದು ಸಲಹಾತ್ಮಕ ಕಾರ್ಯಗಳನ್ನು. ನಾಲ್ಕನೇದು ತಾಂತ್ರಿಕ ಕಾರ್ಯಗಳನ್ನು. ಉತ್ತರ P O S D C O R B ಕಾರ್ಯಗಳನ್ನು.
ಪ್ರಶ್ನೆ ಏಳು, ಅಭಿವೃದ್ಧಿಯನ್ನು ಕುರಿತು ಚರ್ಚೆಗಳಲ್ಲಿ ಅಂತ್ಯೋದಯ ಎಂದರೆ? ಆಪ್ಷನ್ ಒಂದು ಕಾರ್ಮಿಕ ಅಭಿವೃದ್ಧಿ, ಎರಡನೇದು ಅತ್ಯಂತ ಹಿಂದಿನ ಕೊನೆಯಲ್ಲಿರುವವರ ಅಭಿವೃದ್ಧಿ, ಮೂರನೇದು ಸಾಮಾಜಿಕವಾಗಿ ಹಿಂದುಳಿದಿರುವ ವರ್ಗದ ಅಭಿವೃದ್ಧಿ, ನಾಲ್ಕನೇದು ಮಧ್ಯಮ ವರ್ಗದ ಅಭಿವೃದ್ಧಿ. ಉತ್ತರ ಅತ್ಯಂತ ಹಿಂದಿನ ಕೊನೆಯಲ್ಲಿರುವವರ ಅಭಿವೃದ್ಧಿ. ಪ್ರಶ್ನೆ ಎಂಟು, ಈ ಕೆಳಗಿನವುಗಳಲ್ಲಿ ಯಾವ ತ ಕಾರ್ಯತಂತ್ರವು ಭಾರತದಲ್ಲಿ ನ್ಯಾಯದಿಂದ ಕೂಡಿದ ಅಭಿವೃದ್ಧಿಯನ್ನು ಸಾಧಿಸಬೇಕಾಗಿದೆ? ಆಪ್ಷನ್ ಒಂದು ಲೋಕನೀತಿ, ಎರಡನೇದು ವ್ಯಕ್ತಿ ಕೇಂದ್ರೀಕೃತ ಸಮರ್ಪಕ ತಂತ್ರಜ್ಞಾನ, ಮೂರನೇದು ಉದಾರೀಕರಣ, ಅಧಿಕಾರಿಶಾಹಿತ್ವ ನಿವಾರಣೆ ಮತ್ತು ವಿಕೇಂದ್ರೀಕರಣ, ನಾಲ್ಕನೇದು ನೂತನ ಅಂತಾರಾಷ್ಟ್ರೀಯ ಆರ್ಥಿಕ ವ್ಯವಸ್ಥೆ. ಉತ್ತರ ಉದಾರೀಕರಣ, ಅಧಿಕಾರಿಶಾಹಿತ್ವ ನಿವಾರಣೆ ಮತ್ತು ವಿಕೇಂದ್ರೀಕರಣ. ಪ್ರಶ್ನೆ ಒಂಬತ್ತು, ರಾಷ್ಟ್ರೀಯ ಯೋಜನೆಯ ವಿಷಯಗಳಿಗೆ ಸಂಬಂಧಿಸಿದ ಅತ್ಯುನ್ನತ ನೀತಿ ನಿರ್ಮಾಣ ನಿಕಾಯವು? ಆಪ್ಷನ್ ಒಂದು ಯೋಜನಾ ಆಯೋಗ, ಎರಡನೇದು ಹಣಕಾಸಿನ ಆಯೋಗ, ಮೂರನೆಯದು ಅಂತಾರಾಜ್ಯ ಕೌನ್ಸಿಲ್, ನಾಲ್ಕನೇದು ರಾಷ್ಟ್ರೀಯ ಅಭಿವೃದ್ಧಿ ಕೌನ್ಸಿಲ್. ಉತ್ತರ ರಾಷ್ಟ್ರೀಯ ಅಭಿವೃದ್ಧಿ ಕೌನ್ಸಿಲ್. ಪ್ರಶ್ನೆ ಹತ್ತು, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಯೋಜನಾ ಆಯೋಗದ ಕೆಲಸವಲ್ಲ? ಆಪ್ಷನ್ ಒಂದು ಒಂದು ನೀತಿಯ ರೂಪೀಕರಣ, ಎರಡನೆಯದು ಅಭಿವೃದ್ಧಿ ಯೋಜನೆಗಳನ್ನು ಕಾರ್ಯಗತಗೊಳಿಸುವುದು, ಮೂರನೆಯದು ಯೋಜನೆಯ ಪ್ರಗತಿಯ ಮೌಲ್ಯ ನಿರ್ಣಯ, ನಾಲ್ಕನೇದು ನೀತಿ ಮತ್ತು ಆಡಳಿತ ಬಗ್ಗೆ ಶಿಫಾರಸು ಮಾಡುವುದು. ಉತ್ತರ ಅಭಿವೃದ್ಧಿ ಯೋಜನೆಗಳನ್ನು ಕಾರ್ಯಗತಗೊಳಿಸುವುದು. ಪ್ರಶ್ನೆ ಹನ್ನೊಂದು, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿನ ಆಡಳಿತ ವ್ಯವಸ್ಥೆಯ ವಿಶಿಷ್ಟ ಲಕ್ಷಣವಲ್ಲ? ಆಪ್ಷನ್ ಒಂದು ಏಕರೂಪತೆ, ಎರಡನೇದು ವಿಕೇಂದ್ರೀಕರಣ, ಮೂರನೇದು ದ್ವಿಮುಖ ಆಡಳಿತ ಕ್ರಮ, ನಾಲ್ಕನೇದು ಸ್ವತಂತ್ರ ನ್ಯಾಯಾಂಗ. ಉತ್ತರ ದ್ವಿಮುಖ ಆಡಳಿತ ಕ್ರಮ. ಪ್ರಶ್ನೆ ಹನ್ನೆರಡು, ಪ್ರದೇಶ ಅಭಿವೃದ್ಧಿ ಮಾರ್ಗೋಪಾಯದ ಸಾರಸ್ವ ಸರ್ವಸ್ವವು? ಆಪ್ಷನ್ ಒಂದು ಪ್ರತಿಯೊಂದು ಇಲಾಖೆಯು ಅದರದ್ದೇ ಆದ ಯೋಜನೆಯನ್ನು ಕಾರ್ಯಗತಗೊಳಿಸುವುದು, ಎರಡನೇದು ಒಂದು ಬ್ಲಾಕಿನಲ್ಲಿರುವ ಎಲ್ಲ ಗ್ರಾಮಗಳ ಕೃತ್ಯಗಳನ್ನು ಒಳಗೊಂಡ ಸಮಗ್ರವಾದ ಸಮೀಕ್ಷೆಯನ್ನು ಕೈಗೊಳ್ಳುವುದು, ಮೂರನೆಯದು ಕೃಷಿ ವಿಸ್ತರಣಾ ಅಧಿಕಾರಿಗಳ ಮತ್ತು ಗ್ರಾಮ ಮಟ್ಟದ ನೌಕರರ ಕೆಲಸಗಳ ಸತತ ಮೇಲ್ವಿಚಾರಣೆ ಮತ್ತು ಅವರಿಗೆ ಸೂಕ್ತ ಮಾರ್ಗದರ್ಶನ. ಇದಕ್ಕೆ ಉತ್ತರ ಕೊಟ್ಟಿಲ್ಲ. ಪ್ರಶ್ನೆ ಹದಿಮೂರು, ಪ್ರದೇಶ ಅಭಿವೃದ್ಧಿ ಕಾರ್ಯಕ್ರಮವು ಪರಿಣಾಮಕಾರಿಯಾಗಿ ಕಾರ್ಯಗತಗೊಳ್ಳಬೇಕಾದರೆ ಯಾವುದು ಅತಿ ಅಗತ್ಯ?
ಆಪ್ಷನ್ ಒಂದು, ಚುನಾವಣೆಯ ಚುನಾಯಿತ ಪ್ರತಿನಿಧಿಗಳು ಮತ್ತು ಪೌರರು ಪ್ರಾದೇಶಿಕ ಯೋಜನೆಯ ತಯಾರಿಯಲ್ಲಿ ಅಧಿಕಾರಿಗಳ ಸಹಯೋಗದಿಂದಾಗಿ ಸಕ್ರಿಯವಾಗಿ ಪಾಲ್ಗೊಳ್ಳುವುದು. ಎರಡನೆಯದು, ಸಹಕಾರ ಸಂಘಗಳನ್ನು ಬಲಪಡಿಸುವುದು. ಮೂರನೇದು, ಗ್ರಾಮೀಣ ಸ್ಥಳೀಯ ನಿಯ ನಿಯಾಮಕಗಳಿಗೆ ಇನ್ನೂ ಹೆಚ್ಚು ಹಣಕಾಸನ್ನು ಒದಗಿಸುವುದು. ನಾಲ್ಕನೇದು, ಕ್ಷೇತ್ರ ಸಿಬ್ಬಂದಿಗಳಿಗೆ ಸಂಬಂಧಿಸಿದಂತೆ ಮೇಲ್ವಿಚಾರಣೆ, ಮಾರ್ಗದರ್ಶನ ಮತ್ತು ನಿಯಂತ್ರಣವನ್ನು ಬಲಪಡಿಸುವುದು. ಉತ್ತರ, ಚುನಾಯಿತ ಪ್ರತಿನಿಧಿಗಳು ಮತ್ತು ಪೌರರು ಪ್ರಾದೇಶಿಕ ಯೋಜನೆಯ ತಯಾರಿಯಲ್ಲಿ ಅಧಿಕಾರಿಗಳ ಸಹಯೋಗದಿಂದಾಗಿ ಸಕ್ರಿಯವಾಗಿ ಪಾಲ್ಗೊಳ್ಳುವುದು. ಪ್ರಶ್ನೆ ಹದಿನಾಲ್ಕು, ಪುರಸಭೆಗಳ ಕಾರ್ಯನಿರ್ವಹಿಕೆಯಲ್ಲಿ ಯಾವ ಅಧಿನಿಯಮವು ವಾರ್ಡ್ ಸಮಿತಿಗಳಿಗೆ ಅವಕಾಶ ಮಾಡಿಕೊಟ್ಟಿತು? ಆಪ್ಷನ್ ಒಂದು, ಸಂವಿಧಾನದ ಎಪ್ಪತ್ತ್ಮೂರನೆಯ ತಿದ್ದುಪಡಿ ಅಧಿನಿಯಮ. ಎರಡನೆಯದು, ಸಂವಿಧಾನದ ಎಪ್ಪತ್ನಾಲ್ಕನೆಯ ತಿದ್ದುಪಡಿ ಅಧಿನಿಯಮ. ಮೂರನೇದು, ಸಂವಿಧಾನದ ಎಪ್ಪತ್ತೆರಡನೇ ತಿದ್ದುಪಡಿ ಅಧಿನಿಯಮ. ನಾಲ್ಕನೇದು, ಸಂವಿಧಾನದ ಎಪ್ಪತ್ತೈದನೇ ತಿದ್ದುಪಡಿ ಅಧಿನಿಯಮ. ಉತ್ತರ, ಸಂವಿಧಾನದ ಎಪ್ಪತ್ನಾಲ್ಕನೇ ತಿದ್ದುಪಡಿ ಅಧಿನಿಯಮ. ಪ್ರಶ್ನೆ ಹದಿನೈದು, ಈ ಕೆಳಗಿನವರುಗಳಲ್ಲಿ ಭಾರತದಲ್ಲಿನ ಸ್ಥಳೀಯ ಸ್ವಯಮಾಡಳಿತದ ಜನಕನೆಂದು ಪ್ರಸಿದ್ಧರಾದ ವ್ಯಕ್ತಿ ಯಾರು? ಆಪ್ಷನ್ ಒಂದು, ಲಾರ್ಡ್ ಕರ್ಜನ್. ಎರಡನೇದು ಮಹಾತ್ಮ ಗಾಂಧಿ. ಮೂರನೇದು ಲಾರ್ಡ್ ವೆಲ್ಲೆಸ್ಲಿ. ನಾಲ್ಕನೇದು ಲಾರ್ಡ್ ರಿಪ್ಪನ್. ಉತ್ತರ, ಲಾರ್ಡ್ ರಿಪ್ಪನ್. ಪ್ರಶ್ನೆ ಹದಿನಾರು, ಪಂಚಾಯತ್ ರಾಜ್ ನಿಕಾಯಗಳಿಗೆ ಸಂಪನ್ಮೂಲ ಒದಗಿಸುವ ಮೂಲ ಮುಖ್ಯ ಮೂಲ ಯಾವುದು? ಆಪ್ಷನ್ ಒಂದು, ವಿವಿಧ ತೆರಿಗೆಗಳು. ಎರಡನೆಯದು ಸಹಾಯ ಅನುದಾನಗಳು. ಮೂರನೇದು ವರಮಾನ ಆದಾಯ ತೆರಿಗೆ. ನಾಲ್ಕನೇದು ತೆರಿಗೆಗಳು ಮತ್ತು ಸಹಾನುದಾನಗಳು. ಉತ್ತರ, ತೆರಿಗೆಗಳು ಮತ್ತು ಸಹಾನುದಾನಗಳು. ಪ್ರಶ್ನೆ ಹದಿನೇಳು, ಸಚಿವ ಸಂಪುಟದ ಸಿ ಸೆಕ್ರೆಟರಿಯೇಟ್ನ ಕೆಲಸವು? ಆಪ್ಷನ್ ಒಂದು, ನೀತಿಗಳನ್ನು ರೂಪಿಸುವುದು. ಎರಡನೆಯದು ನೀತಿಗಳನ್ನು ಕಾರ್ಯಗೊಳಿಸುವುದು. ಮೂರನೇದು ಸಿಬ್ಬಂದಿ ನಿಯೋಗವಾಗಿ ಕಾರ್ಯನಿರ್ವಹಿಸುವುದು. ನಾಲ್ಕನೇದು ಪ್ರಧಾನಮಂತ್ರಿಯವರ ಸೆಕ್ರೆಟರಿಯೇಟ್ ಎಂಬ ನೆಲೆಯಲ್ಲಿ ಕಾರ್ಯನಿರ್ವಹಿಸುವುದು. ಉತ್ತರ, ಸಿಬ್ಬಂದಿ ನಿಯೋಗವಾಗಿ ಕಾರ್ಯನಿರ್ವಹಿಸುವುದು. ಪ್ರಶ್ನೆ ಹದಿನೆಂಟು, ಈ ಕೆಳಗಿನವುಗಳಲ್ಲಿ ಹೆಚ್ಚು ಹೆಚ್ಚು ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿಸುವ ಅಧಿಕಾರವು ಯಾರಿಗಿದೆ? ಆಪ್ಷನ್ ಒಂದು, ರಾಜ್ಯಸಭೆಗೆ. ಎರಡನೇದು ಕೇಂದ್ರ ಸಂಸತ್ತಿಗೆ. ಮೂರನೇದು ಲೋಕಸಭೆಗೆ. ನಾಲ್ಕನೇದು ಯೂನಿಯನ್ ಸಚಿವ ಸಂಪುಟಕ್ಕೆ. ಉತ್ತರ, ಕೇಂದ್ರ ಸಂಸತ್ತಿಗೆ. ಪ್ರಶ್ನೆ ಹತ್ತೊಂಬತ್ತು, ಕೇಂದ್ರದ ಸೇವೆಗಳಲ್ಲಿ ಟೆನ್ಯೂರ್ ಪದ್ಧತಿಯನ್ನು ಆರಂಭಿಸಿದವರು ಯಾರು? ಆಪ್ಷನ್ ಒಂದು, ಲಾರ್ಡ್ ಕರ್ಜನ್. ಎರಡನೇದು ಲಾರ್ಡ್ ಮೆಕಾಲೆ.
ಮೂರನೇದು ಸರ್ದಾರ್ ಪಟೇಲ್, ನಾಲ್ಕನೇದು ಲಾರ್ಡ್ ರಿಪ್ಪನ್. ಉತ್ತರ ಲಾರ್ಡ್ ಕರ್ಜನ್. ಪ್ರಶ್ನೆ ಇಪ್ಪತ್ತು, ಭಾರತದ ಸೇವೆಗಳನ್ನು ಯಾವ ನಿಯಮಕ್ಕೆ ಅನುಸಾರವಾಗಿ ವರ್ಗೀಕರಿಸಲಾಗಿದೆ? ಆಪ್ಷನ್ ಒಂದು ಹತ್ತೊಂಬತ್ತು ನೂರ ನಲವತ್ತೆಂಟರ ಸಿವಿಲ್ ಸರ್ವಿಸ್ ರೂಲ್ಸ್, ಎರಡನೇದು ಹತ್ತೊಂಬತ್ತು ನೂರ ಐವತ್ತ್ಮೂರರ ಸಿವಿಲ್ ಸರ್ವಿಸ್ ರೂಲ್ಸ್, ಮೂರನೇದು ಹತ್ತೊಂಬತ್ತು ನೂರ ಹನ್ನೆರಡರ ಸಿವಿಲ್ ಸರ್ವಿಸ್ ರೂಲ್ಸ್, ನಾಲ್ಕನೇದು ಹತ್ತೊಂಬತ್ತು ನೂರ ಮೂವತ್ತರ ಸಿವಿಲ್ ಸರ್ವಿಸ್ ರೂಲ್ಸ್. ಉತ್ತರ ಹತ್ತೊಂಬತ್ತು ನೂರ ಮೂವತ್ತರ ಸಿವಿಲ್ ಸರ್ವಿಸ್ ರೂಲ್ಸ್. ಪ್ರಶ್ನೆ ಇಪ್ಪತ್ತೊಂದು, I A ಎಸ್ನಲ್ಲಿ ವಿಶೇಷ ತಜ್ಞತೆಯನ್ನು ಪ್ರಾರಂಭಿಸುವುದು ಅಗತ್ಯವೆಂದು ಯಾವುದು ಶಿಫಾರಸು ಮಾಡಿತು? ಆಪ್ಷನ್ ಒಂದು ಆಪ್ಲಬಿ ವರದಿ, ಎರಡನೇದು ಸತೀಶ್ ಚಂದ್ರ ಸಮಿತಿ, ಮೂರನೇದು ಆಡಳಿತ ಸುಧಾರಣಾ ಸಮಿತಿ, ನಾಲ್ಕನೇದು ಕೊಠಾರಿ ಸಮಿತಿ. ಉತ್ತರ ಆಡಳಿತ ಸುಧಾರಣಾ ಸಮಿತಿ. ಪ್ರಶ್ನೆ ಇಪ್ಪತ್ತೆರಡು, ರಾಷ್ಟ್ರೀಯ ಅಭಿವೃದ್ಧಿ ಕೌನ್ಸಿಲ್ ಪಂಚಾಯತ್ ರಾಜ್ಗೆ ಸಂಬಂಧಿಸಿದ ಬಲ್ವಂತರಾವ್ ಮೆಹ್ತಾ ಸಮಿತಿಯ ಶಿಫಾರಸುಗಳನ್ನು ಯಾವಾಗ ಸ್ವೀಕರಿಸಿತು? ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ, ಎರಡನೆಯದು ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ, ಮೂರನೇದು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ, ನಾಲ್ಕನೇದು ಹತ್ತೊಂಬತ್ತು ನೂರ ಅರವತ್ತರಲ್ಲಿ. ಉತ್ತರ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ. ಪ್ರಶ್ನೆ ಇಪ್ಪತ್ತ್ಮೂರು, ಅಶೋಕ್ ಮೆಹ್ತಾ ಸಮಿತಿಯು ಎಷ್ಟು ಅಂತಸ್ತುಗಳ ವ್ಯವಸ್ಥೆಯನ್ನು ಶಿಫಾರಸು ಮಾಡಿತು? ಆಪ್ಷನ್ ಒಂದು ನಾಲ್ಕು ಅಂತಸ್ತುಗಳ ವ್ಯವಸ್ಥೆಯನ್ನು, ಎರಡನೇದು ಆರು ಅಂತಸ್ತುಗಳ ವ್ಯವಸ್ಥೆಯನ್ನು, ಮೂರನೇದು ಮೂರು ಅಂತಸ್ತುಗಳ ವ್ಯವಸ್ಥೆಯನ್ನು, ನಾಲ್ಕನೇದು ಎರಡು ಅಂತಸ್ತುಗಳ ವ್ಯವಸ್ಥೆಯನ್ನು. ಉತ್ತರ ಎರಡು ಅಂತಸ್ತುಗಳ ವ್ಯವಸ್ಥೆಯನ್ನು. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಪುರಸಭೆಗಳ ಪುರಸಭಾ ಆಯುಕ್ತರನ್ನು ಯಾರು ನೇಮಿಸುತ್ತಾರೆ? ಆಪ್ಷನ್ ಒಂದು ಮೇಯರ್, ಎರಡನೆಯದು ರಾಜ್ಯ ಸರ್ಕಾರ, ಮೂರನೆಯದು ನಗರ ಪಾಲಿಕೆಯ ಸದಸ್ಯರು, ನಾಲ್ಕನೆಯದು ಭಾರತದ ರಾಷ್ಟ್ರಪತಿಯವರು. ಉತ್ತರ ರಾಜ್ಯ ಸರ್ಕಾರ. ಪ್ರಶ್ನೆ ಇಪ್ಪತ್ತೈದು, ಗ್ರಾಮ ಪಂಚಾಯಿತಿಗಳನ್ನು ಪುಟ್ಟ ಗಣರಾಜ್ಯಗಳು ಎಂದು ಕರೆದವರು ಯಾರು? ಆಪ್ಷನ್ ಒಂದು ಗೇಬ್ರಿಯಲ್ ಆಲ್ಮಂಡ್, ಎರಡನೆಯದು ಜೆ ಎಂ ಗೌಸ್, ಮೂರನೆಯದು ಸರ್ ಚಾರ್ಲ್ಸ್ ಮೆಟ್ಕಾಫ್, ನಾಲ್ಕನೇದು ಪೀಟರ್ ಸೆಲ್ಫ್. ಉತ್ತರ ಸರ್ ಚಾರ್ಲ್ಸ್ ಮೆಟ್ಕಾಫ್. ಪ್ರಶ್ನೆ ಇಪ್ಪತ್ತಾರು, ಗ್ರಾಮ ಪಂಚಾಯಿತು ಯಾರಿಗೆ ಉತ್ತರದಾಯಿಯಾಗಿರುತ್ತದೆ? ಆಪ್ಷನ್ ಒಂದು ಗ್ರಾಮ ಸಭೆಗೆ, ಎರಡನೆಯದು ಪಂಚಾಯತ್ ಸಮಿತಿಗೆ, ಮೂರನೇದು ಜಿಲ್ಲಾ ಪರಿಷತ್ತಿಗೆ, ನಾಲ್ಕನೇದು ಗ್ರಾಮ ಪಂಚಾಯಿತಿನ ಅಧ್ಯಕ್ಷರಿಗೆ. ಉತ್ತರ ಗ್ರಾಮ ಸಭೆಗೆ.
ಪ್ರಶ್ನೆ ಇಪ್ಪತ್ತೇಳು, ಸ್ಥಳೀಯ ಸ್ವಯಂ ಆಡಳಿತದ ಕೇಂದ್ರ ಕೌನ್ಸಿಲು ಯಾವುದಕ್ಕನುಸಾರವಾಗಿ ಸ್ಥಾಪಿಸಲ್ಪಟ್ಟಿತು? ಆಪ್ಷನ್ ಒಂದು, ಭಾರತದ ಸಂವಿಧಾನದ ವ್ಯವಸ್ಥೆಗಳಿಗೆ. ಎರಡನೆಯದು ರಾಷ್ಟ್ರಾಧ್ಯಕ್ಷರ ಆದೇಶಕ್ಕೆ. ಮೂರನೇದು ಪಾರ್ಲಿಮೆಂಟು ಮಂಜೂರು ಮಾಡಿದ ಶಾಸನಕ್ಕೆ. ನಾಲ್ಕನೇದು ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವಾಲಯದ ಆದೇಶಕ್ಕೆ. ಉತ್ತರ ರಾಷ್ಟ್ರಾಧ್ಯಕ್ಷರ ಆದೇಶಕ್ಕೆ. ಪ್ರಶ್ನೆ ಇಪ್ಪತ್ತೆಂಟು, ಈ ಕೆಳಗಿನ ನಾಯಕರಲ್ಲಿ ಭಾರತದಲ್ಲಿ ಬದ್ಧ ಅಧಿಕಾರಶಾಹಿ ಎಂಬ ಘೋಷಣೆಯನ್ನು ಮೊಳಗಿಸಿದವರು ಯಾರು? ಆಪ್ಷನ್ ಒಂದು ಜವಾಹರ್ಲಾಲ್ ನೆಹರು, ಎರಡನೇದು ರಾಜೀವ್ ಗಾಂಧಿ, ಮೂರನೇದು ಲಾಲ್ ಬಹದ್ದೂರ್ ಶಾಸ್ತ್ರಿ, ನಾಲ್ಕನೇದು ಇಂದಿರಾ ಗಾಂಧಿ. ಉತ್ತರ ಇಂದಿರಾ ಗಾಂಧಿ. ಪ್ರಶ್ನೆ ಇಪ್ಪತ್ತೊಂಬತ್ತು, ಈ ಕೆಳಗಿನವುಗಳಲ್ಲಿ ಯಾವ ಅಧಿನಿಯಮವು ಇಂಡಿಯಾದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪಂಚಾಂಗವನ್ನು ಹಾಕಿತು? ಆಪ್ಷನ್ ಒಂದು ಹದಿನೇಳುನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಆ್ಯಕ್ಟ್, ಎರಡನೆಯದು ಹದಿನೆಂಟುನೂರ ತೊಂಬತ್ತೆರಡರ ಇಂಡಿಯನ್ ಕೌನ್ಸಿಲ್, ಮೂರನೇದು ಹದಿನೇಳುನೂರ ಎಂಬತ್ನಾಲ್ಕರ ಪಿಟ್ಸ್ ಇಂಡಿಯಾ ಆ್ಯಕ್ಟ್, ನಾಲ್ಕನೇದು ಹದಿನೆಂಟುನೂರ ಅರವತ್ತೊಂದರ ಇಂಡಿಯನ್ ಕೌನ್ಸಿಲ್ ಆ್ಯಕ್ಟ್. ಉತ್ತರ ಹದಿನೇಳುನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಆ್ಯಕ್ಟ್. ಪ್ರಶ್ನೆ ಮೂವತ್ತು, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯನ್ನು ಯಾರ ಶಿಫಾರಸಿನ ಮೇರೆಗೆ ಸ್ಥಾಪಿಸಲಾಯಿತು? ಆಪ್ಷನ್ ಒಂದು ಕ್ರಿಪ್ಸ್ ಪ್ರಸ್ತಾವಗಳು, ಎರಡನೆಯದು ಸಿ ಆರ್ ಪ್ಲಾನ್, ಮೂರನೇದು ಮೌಂಟ್ ಬ್ಯಾಟನ್ ಪ್ಲಾನ್, ನಾಲ್ಕನೇದು ಕ್ಯಾಬಿನೆಟ್ ಮಿಷನ್ ಪ್ಲಾನ್. ಉತ್ತರ ಕ್ಯಾಬಿನೆಟ್ ಮಿಷನ್ ಪ್ಲಾನ್. ಪ್ರಶ್ನೆ ಮೂವತ್ತೊಂದು, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯ ಸದಸ್ಯರನ್ನು ಆಪ್ಷನ್ ಒಂದು ನೇರವಾಗಿ ಚುನಾಯಿಸಲಾಗುತ್ತಿತ್ತು, ಎರಡನೇದು ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ಗಳಿಂದ ನಾಮನಿರ್ದೇಶಿಸಲಾಗುತ್ತಿತ್ತು, ಮೂರನೇದು ಪರೋಕ್ಷವಾಗಿ ಚುನಾಯಿಸಲಾಗುತ್ತಿತ್ತು, ನಾಲ್ಕನೇದು ಗವರ್ನರ್ ಜನರಲ್ ಮತ್ತು ಗವರ್ನರ್ಗಳಿಂದ ನೇಮಿಸಲಾಗುತ್ತಿತ್ತು. ಉತ್ತರ ಪರೋಕ್ಷವಾಗಿ ಚುನಾಯಿಸಲಾಗುತ್ತಿತ್ತು. ಪ್ರಶ್ನೆ ಮೂವತ್ತೆರಡು, ನಮ್ಮ ಸಂವಿಧಾನದ ಪ್ರಸ್ತಾವನೆಗೆ ಸೋಷಿಯಲಿಸ್ಟ್ ಆ್ಯಂಡ್ ಸೆಕ್ಯುಲರ್ ಎಂಬ ಪದಗಳನ್ನು ಹೊಸದಾಗಿ ಸೇರಿಸಿದ ತಿದ್ದುಪಡಿ ಯಾವುದು? ಆಪ್ಷನ್ ಒಂದು ಇಪ್ಪತ್ತೈದನೇ ತಿದ್ದುಪಡಿ, ಎರಡನೆಯದು ನಲವತ್ತೆರಡನೇ ತಿದ್ದುಪಡಿ, ಮೂರನೇದು ನಲವತ್ತ್ನಾಲ್ಕನೇ ತಿದ್ದುಪಡಿ, ನಾಲ್ಕನೇದು ನಲವತ್ತೊಂದನೇ ತಿದ್ದುಪಡಿ. ಉತ್ತರ ನಲವತ್ತೆರಡನೇ ತಿದ್ದುಪಡಿ. ಪ್ರಶ್ನೆ ಮೂವತ್ತ್ಮೂರು, ಭಾರತ ಸಂವಿಧಾನದ ತುರ್ತು ಪರಿಸ್ಥಿತಿಯ ವ್ಯವಸ್ಥೆಗಳನ್ನು ಯಾವುದರಿಂದ ಎರವಲು ಪಡೆಯಲಾಯಿತು? ಆಪ್ಷನ್ ಒಂದು ಜರ್ಮನಿಯ ವೈಮಾರ್ ಸಂವಿಧಾನದಿಂದ, ಎರಡನೇದು ಯು ಎಸ್ ಎಯ ಸಂವಿಧಾನದಿಂದ, ಮೂರನೇದು ಸೋವಿಯತ್ ಒಕ್ಕೂಟದಿಂದ, ನಾಲ್ಕನೇದು ಹತ್ತೊಂಬತ್ತು ನೂರ ಮೂವತ್ತೈದರ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ನಿಂದ. ಉತ್ತರ ಜರ್ಮನಿಯ ವೈಮಾರ್ ಸಂವಿಧಾನದಿಂದ.
ಪ್ರಶ್ನೆ ಮೂವತ್ತ್ನಾಲ್ಕು, ಮತಾತೀತ ರಾಷ್ಟ್ರವೆಂದರೆ? ಆಪ್ಷನ್ ಒಂದು, ರಾಷ್ಟ್ರಕ್ಕೆ ಮತವೆಂಬುದಿದೆ ಎಂದರ್ಥ. ಎರಡನೇದು, ರಾಷ್ಟ್ರವು ಮತ ವಿರೋಧಿ ಎಂದರ್ಥ. ಮೂರನೇದು, ಮತಧರ್ಮಗಳ ವಿಷಯದಲ್ಲಿ ರಾಷ್ಟ್ರವು ನಿಷ್ಪಕ್ಷಪಾತಿ ಎಂದರ್ಥ. ನಾಲ್ಕನೇದು, ರಾಷ್ಟ್ರವು ಅಧಾರ್ಮಿಕವಾಗಿದೆ ಎಂದರ್ಥ. ಉತ್ತರ, ಮತಧರ್ಮಗಳ ವಿಷಯದಲ್ಲಿ ರಾಷ್ಟ್ರವು ನಿಷ್ಪಕ್ಷಪಾತಿ ಎಂದರ್ಥ. ಪ್ರಶ್ನೆ ಮೂವತ್ತೈದು, ಭಾರತ ಸಂವಿಧಾನವು ಆಪ್ಷನ್ ಒಂದು, ಅಪ್ಪಟ ಸಮಯುಕ್ತ ಸ್ವಭಾವದ್ದಾಗಿದೆ. ಎರಡನೇದು, ಅಪ್ಪಟ ಏಕಮಾನ ಸ್ವಭಾವದ್ದಾಗಿದೆ. ಮೂರನೇದು, ಏಕಮಾನ ಸ್ವಭಾವದ್ದಾಗಿಯೂ ಸಂಯುಕ್ತ ಪಕ್ಷಪಾತಿಯಾಗಿದೆ. ನಾಲ್ಕನೇದು, ಸಂಯುಕ್ತ ಸ್ವಭಾವದ್ದಾಗಿಯೂ ಏಕಮಾನ ಪಕ್ಷಪಾತಿಯಾಗಿದೆ. ಉತ್ತರ, ಸಂಯುಕ್ತ ಸ್ವಭಾವದ್ದಾಗಿಯೂ ಏಕಮಾನ ಪಕ್ಷಪಾತಿಯಾಗಿದೆ. ಪ್ರಶ್ನೆ ಮೂವತ್ತಾರು, ಭಾರತದ ಸಂವಿಧಾನವು ಜನರಿಗೆ ಏಕಮಾತ್ರ ಪೌರತ್ವವನ್ನು ನೀಡಿದುದರ ಉದ್ದೇಶವು? ಆಪ್ಷನ್ ಒಂದು, ರಾಜ್ಯಗಳಿಗೆ ಅಧಿಕಾರ ನೀಡುವುದು. ಎರಡನೆಯದು, ರಾಷ್ಟ್ರೀಯ ಏಕತೆಯನ್ನು ಬಲಪಡಿಸುವುದು. ಮೂರನೇದು, ಸ್ವತಂತ್ರ ನ್ಯಾಯಾಂಗವನ್ನು ಸ್ಥಾಪಿಸುವುದು. ನಾಲ್ಕನೇದು, ಫೆಡರಲಿಸಮನ್ನು ಬಲಪಡಿಸುವುದು. ಉತ್ತರ, ರಾಷ್ಟ್ರೀಯ ಏಕತೆಯನ್ನು ಬಲಪಡಿಸುವುದು. ಪ್ರಶ್ನೆ ಮೂವತ್ತೇಳು, ಈ ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕಾಗಿಲ್ಲ? ಆಪ್ಷನ್ ಒಂದು, ಶೋಷಣೆಯ ವಿರುದ್ಧ ಹಕ್ಕು. ಎರಡನೆಯದು, ಸಾರ್ವಜನಿಕ ನೇಮಕಾತಿಗಳ ವಿಷಯದಲ್ಲಿ ಸಮಾನ ಅವಕಾಶಗಳ ಹಕ್ಕು. ಮೂರನೆಯದು, ಯಾವುದೇ ಉದ್ಯೋಗವನ್ನು ಮಾಡುವ ಸ್ವಾತಂತ್ರ್ಯದ ಹಕ್ಕು. ನಾಲ್ಕನೇದು, ಮುಷ್ಕರ ಹೂಡುವ ಹಕ್ಕು. ಉತ್ತರ, ಶೋಷಣೆಯ ವಿರುದ್ಧ ಹಕ್ಕು. ಪ್ರಶ್ನೆ ಮೂವತ್ತೆಂಟು, ಬಿ ಆರ್ ಅಂಬೇಡ್ಕರ್ ಅವರಿಂದ ಭಾರತದ ಸಂವಿಧಾನದ ಹೃದಯ ಮತ್ತು ಆತ್ಮ ಎಂದು ಬಣ್ಣಿಸಲ್ಪಟ್ಟಿರುವ ಹಕ್ಕು ಯಾವುದು? ಆಪ್ಷನ್ ಒಂದು, ಮತ ಸ್ವಾತಂತ್ರ್ಯದ ಹಕ್ಕು. ಎರಡನೇದು, ಸ್ವತ್ತುಗಳ ಮೇಲಣ ಹಕ್ಕು. ಮೂರನೇದು, ಸಮಾನತೆಯ ಹಕ್ಕು. ನಾಲ್ಕನೇದು, ಸಂವಿಧಾನಾತ್ಮಕ ಪರಿಹಾರ ಪಡೆಯುವ ಹಕ್ಕು. ಉತ್ತರ, ಸಂವಿಧಾನಾತ್ಮಕ ಪರಿಹಾರ ಪಡೆಯುವ ಹಕ್ಕು. ಪ್ರಶ್ನೆ ಮೂವತ್ತೊಂಬತ್ತು, ನಮ್ಮ ಸಂವಿಧಾನದ ಯಾವ ವಿಭಾಗವು ಸಮರ್ಥನೀಯವಲ್ಲದ ಸಾಮಾಜಿಕ ಮತ್ತು ಸಾಂಸ್ಥಿಕ ಆದರ್ಶಗಳನ್ನು ಉಲ್ಲೇಖಿಸಿದೆ? ಆಪ್ಷನ್ ಒಂದು, ರಾಷ್ಟ್ರ ನೀತಿಯ ನಿರ್ದೇಶಕ ತತ್ವಗಳು ಎಂಬ ವಿಭಾಗ. ಎರಡನೇದು, ಮೂಲಭೂತ ಹಕ್ಕುಗಳ ವಿಭಾಗ. ಮೂರನೇದು, ಪ್ರಸ್ತಾವನೆ ವಿಭಾಗ. ನಾಲ್ಕನೇದು, ಮೂಲಭೂತ ಕರ್ತವ್ಯಗಳ ವಿಭಾಗ. ಉತ್ತರ, ರಾಷ್ಟ್ರ ನೀತಿಯ ನಿರ್ದೇಶಕ ತತ್ವಗಳು ಎಂಬ ವಿಭಾಗ.
ಪ್ರಶ್ನೆ ನಲವತ್ತು, ರಾಷ್ಟ್ರನೀತಿಯ ನಿರ್ದೇಶಕ ತತ್ವಗಳನ್ನು ಯಾವೆಲ್ಲ ಅನುಚ್ಛೇದಗಳಲ್ಲಿ ಉಲ್ಲೇಖಿಸಲಾಗಿದೆ? ಆಪ್ಷನ್ ಒಂದು, ಇಪ್ಪತ್ತೊಂಬತ್ತರಿಂದ ಐವತ್ತರವರೆಗಿನ ಅನುಚ್ಛೇದಗಳಲ್ಲಿ. ಎರಡನೆಯದು ಮೂವತ್ತಾರರಿಂದ ಐವತ್ತರವರೆಗಿನ ಅನುಚ್ಛೇದಗಳಲ್ಲಿ. ಮೂರನೆಯದು ಮೂವತ್ತಾರರಿಂದ ಐವತ್ತೊಂದರವರೆಗಿನ ಅನುಚ್ಛೇದಗಳಲ್ಲಿ. ನಾಲ್ಕನೆಯದು ಇಪ್ಪತ್ತೊಂಬತ್ತರಿಂದ ಐವತ್ತೊಂದರವರೆಗಿನ ಅನುಚ್ಛೇದಗಳಲ್ಲಿ. ಉತ್ತರ ಮೂವತ್ತಾರರಿಂದ ಐವತ್ತೊಂದರವರೆಗಿನ ಅನುಚ್ಛೇದಗಳಲ್ಲಿ. ಪ್ರಶ್ನೆ ನಲವತ್ತೊಂದು, ಭಾರತದ ರಾಷ್ಟ್ರಪತಿಯವರಿಗೆ ಆಪ್ಷನ್ ಒಂದು ಎಲ್ಲ ಅಧಿಕಾರಗಳು ಇವೆ. ಎರಡನೆಯದು ಕೇವಲ ನಾಮಮಾತ್ರ ಅಧಿಕಾರಗಳಿವೆ. ಮೂರನೆಯದು ಅತಿ ಹೆಚ್ಚು ಅಧಿಕಾರಗಳಿವೆ. ನಾಲ್ಕನೇದು ಪ್ರಧಾನಮಂತ್ರಿಗಳಿಗಿಂತ ಹೆಚ್ಚು ಅಧಿಕಾರಗಳಿವೆ. ಉತ್ತರ ಕೇವಲ ನಾಮಮಾತ್ರ ಅಧಿಕಾರಗಳಿವೆ. ಪ್ರಶ್ನೆ ನಲವತ್ತೆರಡು, ರಾಷ್ಟ್ರಪತಿಯವರನ್ನು ಯಾವ ಸಂದರ್ಭದಲ್ಲಿ ಮಾತ್ರ ಪದವಿಯಿಂದ ತೆಗೆದುಹಾಕಬಹುದಾಗಿದೆ? ಆಪ್ಷನ್ ಒಂದು, ಅವರು ತಮ್ಮ ಪಕ್ಷದ ಸದಸ್ಯರಿಗೆ ವಿಶೇಷ ಅನುಕೂಲತೆಗಳನ್ನು ಒದಗಿಸಿದರೆ. ಎರಡನೆಯದು ಅವರು ಲಂಚ ಸ್ವೀಕರಿಸಿದರೆ. ಮೂರನೆಯದು ಅವರು ಸಂಸತ್ತಿಗೆ ವಿಧೇಯರಾಗಿರದಿದ್ದರೆ. ನಾಲ್ಕನೆಯದು ಅವರು ಸಂವಿಧಾನವನ್ನು ಉಲ್ಲಂಘಿಸಿದರೆ. ಉತ್ತರ ಅವರು ಸಂವಿಧಾನವನ್ನು ಉಲ್ಲಂಘಿಸಿದರೆ. ಪ್ರಶ್ನೆ ನಲವತ್ತ್ಮೂರು, ಸಂಸತ್ತಿನ ಅಧಿಕಾರಾವಧಿ ಕೊನೆಗೊಳ್ಳುವ ಮೊದಲೇ ಅದನ್ನು ವಿಸರ್ಜಿಸುವ ಅಧಿಕಾರ ಹೊಂದಿದವರು ಯಾರು? ಆಪ್ಷನ್ ಒಂದು ರಾಷ್ಟ್ರಪತಿಯವರು. ಎರಡನೆಯದು ಪ್ರಧಾನಮಂತ್ರಿಯ ಸಲಹೆಯ ಪ್ರಕಾರ ರಾಷ್ಟ್ರಪತಿಯವರು. ಮೂರನೇದು ಪ್ರಧಾನಮಂತ್ರಿಯವರು. ನಾಲ್ಕನೇದು ಸಭಾಪತಿ. ಉತ್ತರ ಪ್ರಧಾನಮಂತ್ರಿಯ ಸಲಹೆಯ ಪ್ರಕಾರ ರಾಷ್ಟ್ರಪತಿಯವರು. ಪ್ರಶ್ನೆ ನಲವತ್ತ್ನಾಲ್ಕು, ಒಬ್ಬ ಮಂತ್ರಿಯ ವಿರುದ್ಧ ಹಕ್ಕುಚ್ಯುತಿ ನಿರ್ಣಯವನ್ನು ಯಾವಾಗ ಮಂಡಿಸಬಹುದಾಗಿದೆ? ಆಪ್ಷನ್ ಒಂದು, ಆ ಮಂತ್ರಿಯ ಸರ್ಕಾರದ ಮೇಲಿದ್ದ ವಿಶ್ವಾಸವನ್ನು ಕಳೆದುಕೊಂಡಾಗ. ಎರಡನೆಯದು ದೀರ್ಘಕಾಲ ಗೈರು ಹಾಜರಾದಾಗ. ಮೂರನೇದು ಮಂತ್ರಿಮಂಡಲದ ಸಾಮೂಹಿಕ ಜವಾಬ್ದಾರಿಯಿಂದ ತಪ್ಪಿಸಿಕೊಂಡಾಗ. ನಾಲ್ಕನೆಯದು ಅವರು ಒಂದು ಪ್ರಕರಣದ ವಾಸ್ತವಾಂಶಗಳನ್ನು ತಡೆಹಿಡಿದಾಗ ಅಥವಾ ಅವುಗಳ ತಿರುಚಿದ ಪಾಠಾಂತರವನ್ನು ಒಪ್ಪಿಸಿದಾಗ. ಉತ್ತರ ಅವರು ಒಂದು ಪ್ರಕರಣದ ವಾಸ್ತವಾಂಶಗಳನ್ನು ತಡೆಹಿಡಿದಾಗ ಅಥವಾ ಅವುಗಳ ತಿರುಚಿದ ಪಾಠಾಂತರವನ್ನು ಒಪ್ಪಿಸಿದಾಗ. ಪ್ರಶ್ನೆ ನಲವತ್ತೈದು, ಭಾರತ ಪ್ರಧಾನಮಂತ್ರಿಗಳ ಪದವಿಯು ಆಪ್ಷನ್ ಒಂದು ಸಂವಿಧಾನದ ಸೃಷ್ಟಿಸಲ್ಪಟ್ಟಿದೆ. ಎರಡನೆಯದು ಸಂಪ್ರದಾಯಗಳನ್ನು ಆಧರಿಸಿದೆ. ಮೂರನೇದು ಸಂಸತ್ತಿನ ಶಾಸನದಿಂದ ಸೃಷ್ಟಿಸಲ್ಪಟ್ಟಿದೆ. ನಾಲ್ಕನೇದು ಒಂದು ಪ್ರತ್ಯೇಕ ಸಮಿತಿಯಿಂದ ಸೃಷ್ಟಿಸಲ್ಪಟ್ಟಿದೆ. ಉತ್ತರ ಸಂವಿಧಾನದಿಂದ ಸೃಷ್ಟಿಸಲ್ಪಟ್ಟಿದೆ.
ಪ್ರಶ್ನೆ ನಲವತ್ತಾರು, ರಾಜ್ಯ ಸಚಿವ ಸಂಪುಟದ ಸಂಖ್ಯೆ ಬಲವು ಆಪ್ಷನ್ ಒಂದು ಸಂವಿಧಾನದಿಂದ ನಿಶ್ಚಯಿಸಲ್ಪಟ್ಟಿದೆ, ಎರಡನೇದು ಪ್ರತಿ ರಾಜ್ಯದ ಶಾಸನಸಭೆಯಿಂದ ನಿಶ್ಚಯಿಸಲ್ಪಡುತ್ತದೆ, ಮೂರನೇದು ಮುಖ್ಯಮಂತ್ರಿಗಳಿಂದ ನಿಶ್ಚಯಿಸಲ್ಪಡುತ್ತದೆ, ನಾಲ್ಕನೇದು ಸಂಸತ್ತಿನಿಂದ ನಿಶ್ಚಯಿಸಲ್ಪಡುತ್ತದೆ. ಉತ್ತರ ಸಂವಿಧಾನದಿಂದ ನಿಶ್ಚಯಿಸಲ್ಪಡುತ್ತದೆ ನಿಶ್ಚಯಿಸಲ್ಪಟ್ಟಿದೆ. ಪ್ರಶ್ನೆ ನಲವತ್ತೇಳು, ರಾಜ್ಯಗಳ ರಾಜ್ಯಪಾಲರು ತಮ್ಮ ವಿವೇಚನಾಧಿಕಾರವನ್ನು ಚಲಾಯಿಸುವುದು. ಆಪ್ಷನ್ ಒಂದು ಪ್ರಧಾನಮಂತ್ರಿಯವರ ಸಲಹೆಯ ಮೇರೆಗೆ, ಎರಡನೆಯದು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರ ಸಲಹೆಯ ಮೇರೆಗೆ, ನಾಲ್ಕನೇದು ತಮ್ಮ ಸ್ವಂತ ಇಷ್ಟಕ್ಕೆ ಅನುಸಾರವಾಗಿ, ಐ ನಾಲ್ಕನೇದು ರಾಜ್ಯದ ಸಚಿವ ಸಂಪುಟದ ಸಲಹೆಯ ಮೇರೆಗೆ. ಉತ್ತರ ತಮ್ಮ ಸ್ವಂತ ಇಷ್ಟಕ್ಕೆ ಅನುಸಾರವಾಗಿ. ಪ್ರಶ್ನೆ ನಲವತ್ತೆಂಟು, ರಾಜ್ಯದ ಶಾಸಕಾಂಗವು ಮಂಜೂರು ಮಾಡಿರುವ ವಿಧೇಯಕವನ್ನು ರಾಜ್ಯಪಾಲರು ಕಾದಿಟ್ಟ ಸಂದರ್ಭದಲ್ಲಿ ಆಪ್ಷನ್ ಒಂದು ಅವರನ್ನು ವಾಗ್ದಂಡನೆಗೆ ಒಳಪಡಿಸಬಹುದಾಗಿದೆ, ಎರಡನೆಯದು ಆ ಅವರು ಆ ವಿಧೇಯಕವನ್ನು ರಾಷ್ಟ್ರಪತಿಯವರಿಗೆ ಕಳುಹಿಸಿಕೊಡಬೇಕಾಗಿದೆ, ಮೂರನೆಯದು ಅವರು ಅದನ್ನು ಅನಿಶ್ಚಿತ ಅವಧಿಗೆ ಬಾಕಿ ಇಡಬಹುದಾಗಿದೆ, ನಾಲ್ಕನೆಯದು ಅವರು ತರುವಾಯ ಅದಕ್ಕೆ ಸಮ್ಮತಿ ನೀಡಬಹುದಾಗಿದೆ. ಉತ್ತರ ಅವರು ಆ ವಿಧೇಯಕವನ್ನು ರಾಷ್ಟ್ರಾಧ್ಯಕ್ಷರಿಗೆ ಕಳುಹಿಸಿಕೊಡಬೇಕಾಗಿದೆ. ಪ್ರಶ್ನೆ ನಲವತ್ತೊಂಬತ್ತು, ಕೋಆಪರೇಟಿವ್ ಡೆಫರೇಷನ್ ಎಂಬ ಪದಗಳನ್ನು ಫೆಡರೇಷನ್ ಎಂಬ ಪದಗಳನ್ನು ಮೊಟ್ಟಮೊದಲು ಬಳಸಿದವರು. ಆಪ್ಷನ್ ಒಂದು ರೊನಾಲ್ಡ್ ರೇಗನ್, ಎರಡನೆಯದು ಲಿಂಡನ್ ಬಿ ಜಾನ್ಸನ್, ನಾಲ್ಕನೇದು ವುಡ್ರೋ ವಿಲ್ಸನ್, ನಾಲ್ಕನೇದು ಬಿಲ್ ಕ್ಲಿಂಟನ್. ಉತ್ತರ ವುಡ್ರೋ ವಿಲ್ಸನ್. ಪ್ರಶ್ನೆ ಐವತ್ತು, ಈ ಕೆಳಗಿನವುಗಳಲ್ಲಿ ಸಂವಿಧಾನವು ಯಾವುದನ್ನು ಉಲ್ಲೇಖಿಸಿಲ್ಲ? ಆಪ್ಷನ್ ಒಂದು ಚುನಾವಣಾ ಆಯೋಗ, ಎರಡನೆಯದು ಹಣಕಾಸಿನ ಆಯೋಗ, ಮೂರನೇದು ಲೋಕಸೇವಾ ಆಯೋಗ, ನಾಲ್ಕನೇದು ಯೋಜನಾ ಆಯೋಗ. ಉತ್ತರ ಯೋಜನಾ ಆಯೋಗ. ಪ್ರಶ್ನೆ ಐವತ್ತೊಂದು, ಸರ್ಕಾರಿಯಾ ಆಯೋಗವನ್ನು ಸ್ಥಾಪಿಸಿರುವುದು ಡ್ಯಾಶ್ ಗಳೊಳ ಗಳೊಗಣ ಸಂಬಂಧಗಳ ಪುನರವಲೋಕನ ಮಾಡಲಾ ಮಾಡಲಿಕ್ಕಾಗಿ. ಆಪ್ಷನ್ ಒಂದು ಕೇಂದ್ರ ಮತ್ತು ರಾಜ್ಯ, ಎರಡನೇದು ಶಾಸಕಾಂಗ ಮತ್ತು ಕಾರ್ಯಾಂಗ, ಮೂರನೇದು ಕಾರ್ಯಾಂಗ ಮತ್ತು ನ್ಯಾಯಾಂಗ, ನಾಲ್ಕನೇದು ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಪತಿ. ಉತ್ತರ ಕೇಂದ್ರ ಮತ್ತು ರಾಜ್ಯ. ಪ್ರಶ್ನೆ ಐವತ್ತೆರಡು, ರಾಜ್ಯ ಪಟ್ಟಿಯಲ್ಲಿರುವ ವಿಷಯಗಳ ಸಂಖ್ಯೆಯು. ಆಪ್ಷನ್ ಒಂದು ತೊಂಬತ್ತಾರು, ಎರಡನೆಯದು ಅರವತ್ತಾರು, ಮೂರನೇದು ತೊಂಬತ್ತೇಳು, ನಾಲ್ಕನೇದು ಎಪ್ಪತ್ತೊಂಬತ್ತು. ಉತ್ತರ ಅರವತ್ತಾರು. Thank you.